ಹಾಯ್ ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ನೋಡಿ, ಕೆಲವು ವರ್ಷಗಳಿಂದ ಏರಿಕೆಯಾದಂತಹ ಚಿನ್ನದ ದರ ಈಗ ಹೇಗಿದೆ ಅನ್ನೋದು ನೋಡೋಣ. ವರ್ಷ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಹತ್ತು ಗ್ರಾಮ್ಗೆ ರೂಪಾಯಿಗಳಲ್ಲಿ ಎರಡು ಸಾವಿರ ಇಪ್ಪತ್ತೈದು ನೋಡಿ, ಎರಡು ಸಾವಿರ ಇಪ್ಪತ್ತೈದು ಏಪ್ರಿಲ್ ತೊಂಬತ್ತೈದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಆಗಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅದೇ ಚಿನ್ನ ಎಷ್ಟಿತ್ತು ಅಂದರೆ ಎಪ್ಪತ್ತೆಂಟು ಸಾವಿರದ ಎರಡುನೂರ ಎಂಬತ್ತು ನಲ್ವತ್ತೈದಿತ್ತು. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಅರವತ್ತ್ಮೂರು ಸಾವಿರದ ಎರಡುನೂರ ಮೂರು ರೂಪಾಯಿ ಇದ್ದಂಥ ಚಿನ್ನ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಐವತ್ತೈದು ಸಾವಿರದ ಹದಿನೇಳು ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಲವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು ಚಿನ್ನ ಇತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಸಾವಿರದ ನೂರ ಐವತ್ತೊಂದು ರೂಪಾಯಿ ಚಿನ್ನದ ಬೆಲೆ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತು ಸಾವಿರದ ನೂರ ಎಂಟು ರೂಪಾಯಿ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂದು, ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೆಂಟು ಸಾವಿರದ ನೂರ ಐವತ್ತೆಂಟು, ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ನಲವತ್ತೈದು, ಎರಡು ಸಾವಿರದ ಹದಿನೈದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂದರಿದ್ದಂಥ ಒಂದು ಚಿನ್ನದ ಬೆಲೆ ಇವತ್ತು ಪ್ರಸ್ತುತವಾಗಿ ತೊಂಬತ್ತೈದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಇದೆ. ಇನ್ನು ಒಂದು ಲಕ್ಷದವರೆಗೂ ಕೂಡ ಚಿನ್ನದ ಬೆಲೆ ಮುಟ್ಟುವಂತಹ ಸಿಚುವೇಶನ್ ಇದೆ. ಹಾಗಾಗಿ ಇಳಿಯುವಂಥ ಪರಿಸ್ಥಿತಿಯೂ ಕೂಡ ಇದೆ. ಆರು ತಿಂಗಳ ನಂತರ ಇದು ಚಿನ್ನದ ಬೆಲೆ ನಿಧಾನವಾಗಿ ಇಳಿತಾ ಬರುವಂತಹ ಒಂದು ಮುನ್ಸೂಚನೆ ಕೂಡ ಇವತ್ತು ಕಂಡು ಬಂದಿದೆ. Okay, thank you friends, thank you. ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.